ಓಂ ಗುರುದೇವೋ ಮಹಾದೇವ ಗುರುದೇವ ಸದಾಶಿವ ಗುರುದೈವತ್ ಪರನಾಸ್ತಿ ತಸ್ಮೈ ಶ್ರೀ ಗುರುವೇ ನಮಃ.
ಶ್ರೀ ಗುರವೇ ನಮಃ.
ಓಂ ಯಾ ದೇವಿ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೆ.
ಶ್ರೀ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ.
ಸರ್ವೇಶ್ವರ ಸರ್ವಂತ್ರ ಜಗನ್ಮಾತ ಮಹಾಲಕ್ಷ್ಮಿ ನಮೋ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ದ್ವಂದ್ವಾತೀತಂ ಗಗನ ಸದೃಶಂ ಸದ್ಗುರುಂ ತಂ ನಮಾಮಿ. ಜಯ ಗುರುವೆ ಸಿಂಧೂರು ಗುರು ವರಜಿದ್ಭವ ಗುರು ವಸದೇಶ ಗುರುವೇ ಮದನ್ ಸಂಹಾರ ಗುರು ಮಾರಹರ ಗುರು ಪಕ್ಷವಾನ ಗುರು ಪಾಲಾಕ್ಷ ಗುರು ನಿಟಿಲೇಶ ಗುರು ನಿಟಿಲ ಸಂಹಾರ ಗುರುವೇ ಗರುಡವಾನ ಗುರು ಗಂಭೀರ ಗುರು ಬಿರದಗುರು ಗುರು ಭಿಕ್ಷದಾ ಗುರು ಸಾಕ್ಷಾತ್ ಗುರು ವೇದಗೋಚರ ವೇದಾತ್ಮಕ ಸಚ್ಚಿದಾನಂದ ಮರತ್ತೆ ವಂದಗಲ್ಲಪುರದ ಕೃಷ್ಣ ಸದ್ಗುರುವೇ. ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರೆ.
ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ನಾನು ನೀನೆಂಬುದು ಬಿಡಿರೋ ನರಕವೇ ಪ್ರಾಪ್ತಿ ಜ್ಞಾನಿಗಳೊಡನಾಡಿರೋ. ನಾನು
ನೀನೆಂಬುದು ಬಿಡಿರೋ ನರಕದ ಪ್ರಾಪ್ತಿ ಜ್ಞಾನಿಗಳೊಡನಾಡಿರೋ.
ಈ ನಾ ವಿಷಯದ ಜನ್ಮ ಹಿಂದುಳಿಸಿ ಲಿಂಗಕ್ಕೆ ದೇವನೇ ಗತಿಯೆಂದು ಮನವೊಪ್ಪಿ ಬೆಳಗಿರಿ.
ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಅಷ್ಟವರ್ಣದ ಸ್ಥೂಲವೋ ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವೋ.
ಅಷ್ಟವರ್ಣದ ಸ್ಥೂಲವೋ ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವೋ.
ಕೊಟ್ಟಾನು ಶಿವ ಯಮಗೆ ಮಾಡಿದ ಫಲದಿಂದ
ಕೊಟ್ಟಾನು ಶಿವ ಯಮಗೆ ಮಾಡಿದ ಫಲದಿಂದ
ಹುಟ್ಟಿದ ಮಗನೆಸರು ಶಿವನೆಂದು ಕರೆಯಿರೆ.
ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ.
ಗುರುವೆ ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೆ ಕೃಪೆಯಾಗೋ.
ಅರಹ ಓಂ ಯಜ್ಞೇನ ಯಜ್ಞಮಯ ಜಂತು ದೇವಾಸ್ತಾನಿ ಧರ್ಮಾನಿ ವ್ರತಮಾನ್ಯ ಸಂತೇಹನಾಕಮೈಮಾನಹಂ ಸಜಂತ್ರ ಯತ್ರ ಪೂರ್ವೇ ಸಾಧ್ಯ ಸಂತು ದೇವಾಹನ್ ವಾಗರ್ತ ವಿವ ಸಂತೃಪ್ತ್ಯ ವಾಗರ್ತ ಪ್ರತಿವರ್ತಯೇ ಜಗದರ್ಪಿತರೋ ವಂದೇ ಪಾರ್ವತಿ ಪರಮೇಶ್ವರಂ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಮಹಾದೇವ್.
ಪಾರ್ವತಿ ಹರ ಹರ ಸದ್ಗುರು
Abbasali Thatha Maharaj ಕಿ ಜಗದ್ಗುರು ಡಾಕ್ಟರ್ ಗಫೂರ್ ತಾತ್ ಮಹಾರಾಜ್ ಕಿ ಮಾರಿಕಾಂಬಾ ಸಹಿತ ದುರ್ಗಾ ಪರಮೇಶ್ವರಿ ಮಹಾರಾಜ್ ಕಿ ರಾಜರಾಜೇಶ್ವರಿ ಮಹಾರಾಜ್ ಕಿ ಜಯ ಮಂಗಲಂ ಜಯ ನಮಃ
ಜೈ. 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 ಪಾರ್ವತಿ ಹರ ಹರ ಮಹಾದೇವ.
ಅಲ್ಲಿ ಕಾಯಿ ಹೊರಗಡೆ ಹೊರಗಡೆ ಬಾಗಿಲು.
ಜಯಮಂಗಲಂ ಜಯ ನಮಃ ಪಾರ್ವತಿ ಪತೇಶ್ವ ಹರ ಹರ ಮಹಾದೇವ. ಸದ್ಗುರು Abbasali Thatha Maharaj ಕಿ, ಜಗದ್ಗುರು ಡಾಕ್ಟರ್ ಗಫೂರ್ ತಾತ್ ಮಹಾರಾಜ್ ಕಿ, ಮಾರಿಕಾಂಬಾ ಸಹಿತ ದುರ್ಗಾ ಪರಮೇಶ್ವರಿ ಮಹಾರಾಜ್ ಕಿ ಜಯಮಂಗಲಂ ಜಯ ನಮಃ ಪಾರ್ವತಿ ಪತೇಶ್ವ ಹರ ಹರ ಮಹಾದೇವ.
ಶಿವ ಸಹಂಬ ಜಯ ನಮಃ ಪಾರ್ವತಿ ಶಿವ ಹರ ಹರ
ಮಹಾದೇವ.
ಕೊಡಿ.